ಸೋತು ಹೋದೆ ಅಂತ ನಿರಾಸೆ ಆಗಬೇಡ. ನಿಯತ್ತಿನಿಂದ ನಿರಂತರ ಪ್ರಯತ್ನ ಪಡು. ಒಂದಿಲ್ಲ ಒಂದು ದಿನ ಗೆದ್ದೇ ಗೆಲ್ತೀಯ. ನಿನ್ನ ಕೆಲಸ ನೀ ಪ್ರಾಮಾಣಿಕತೆಯಿಂದ ಮಾಡು, ಫಲ ಪರಮಾತ್ಮನಿಗೆ ಬಿಡು. ಎಲ್ಲವೂ ನಾವು ಬಯಸಿದಂತೆ ನಡೆಯಲ್ಲ. ಒಂದು ವೇಳೆ ಹಾಗೆ ನಡೆಯುತ್ತಿತ್ತು ಅಂದರೆ ದೇವರ ಮೇಲೆ ಭಯ ಭಕ್ತಿ ಯಾರಿಗೂ ಇರ್ತಾ ಇರಲಿಲ್ಲ. ಹುಟ್ಟು ಅಂದ ಮೇಲೆ ಸಾವು ಇರುತ್ತೆ, ಸೋಲು ಅಂದ ಮೇಲೆ ಗೆಲುವು ಇರುತ್ತೆ, ರಾತ್ರಿ ಅಂದ ಮೇಲೆ ಹಗಲು ಇರುತ್ತೆ. ಇಲ್ಲಿ ಎಲ್ಲವೂ ಸಾಧ್ಯ ಇದೆ. ತಾಳ್ಮೆ, ಸಹನೆ, ಶಕ್ತಿ ಇರಬೇಕು ಅಷ್ಟೇ. ಸುಖದಲ್ಲಿದ್ದಾಗ ಎಲ್ಲರೂ ಕರೆಯದಿದ್ದರೂ ಹತ್ತಿರ ಬರುತ್ತಾರೆ. ಅದೇ ಕಷ್ಟದಲ್ಲಿದ್ದಾಗ ಅವರ ಎದುರು ನಾವು ಹೋದರೂ ನಮ್ಮನ್ನು ಅವರು ಅಪರಿಚಿತರಂತೆ ನೋಡುತ್ತಾರೆ. ಇದು ಕಹಿ ಸತ್ಯ. ಅದಕ್ಕೆ ಯಾರ ಮೇಲೂ ಜಾಸ್ತಿ ಅವಲಂಬನೆಯಾಗಿ ಬದುಕದಿರು. ಇದು ಸ್ವಾರ್ಥದ ಪ್ರಪಂಚ. ಇಲ್ಲಿ ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು. ಹೆಸರಿಗೆ ಮಾತ್ರ ಇಲ್ಲಿ ಎಲ್ಲರೂ ನಮ್ಮವರು. ಕಷ್ಟ ನಷ್ಟ ಅನುಭವಿಸುತ್ತಿರುವಾಗ ನಮ್ಮನ್ನು ನೋಡುತ್ತಾರೆ ಅಪರಿಚಿತರಂತೆ ನಮ್ಮವರು. ಸುಮ್ಮನೆ ಜಾಸ್ತಿ ಚಿಂತೆ ಮಾಡುತ್ತಾ ಹೋಗಬೇಡ ನೀನು. ಭಗವಂತನ ಮೇಲೆ ಭರವಸೆ ಇಟ್ಟು ಬದುಕು. ಆತ ಎಲ್ಲವೂ ನೋಡುತ್ತಿದ್ದಾನೆ, ಎಲ್ಲವೂ ಸರಿ ಮಾಡುತ್ತಾನೆ. ನಮಸ್ಕಾರ.